ನಮಸ್ಕಾರ ಹಾಗೂ ಸ್ವಾಗತ ಸ್ನೇಹಿತರೆ, GOLDENTIME KANNADA YouTube ಚಾನೆಲ್ಗೆ. ಸ್ನೇಹಿತರೆ, ನಮ್ಮ ಭಾರತ ದೇಶ ತುಂಬ ಅಭಿವೃದ್ಧಿ ಹೊಂದಿದೆ, ಹೊಂದ್ತಾ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಅದೆಷ್ಟೋ ದಶಕಗಳು ಕಳೆದು ಹೋಗಿವೆ. ಇಂದು ನಮ್ಮ ಭಾರತ ದೇಶ ಸಾಕಷ್ಟು ಬದಲಾವಣೆ ಕಾಣ್ತಾ ಇದೆ. ಆದರೆ ಸ್ನೇಹಿತರೆ, ಇಂದಿಗೂ ನಮ್ಮ ಭಾರತ ದೇಶದೊಳಗೆ ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ ಇಂತಹ ದೊಡ್ಡ ದೊಡ್ಡ ಪ್ರಮುಖ ಸಮಸ್ಯೆಗಳು ತಾಂಡವ ಆಡ್ತಾ ಇವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದು ಕಹಿ ಸತ್ಯ. ನಿಮ್ಮ ಅನುಭವಕ್ಕೂ ಬಂದಿರಬಹುದು, ನೀವು ಪ್ರತಿದಿನ ನೋಡ್ತಾ ಇರಬಹುದು. ತುಂಬಾ ದುಃಖ ಬೇಜಾರಾಗುತ್ತೆ ಸ್ನೇಹಿತರೆ. ನಮಗೆ ಗೊತ್ತಿಲ್ಲದೆ ನಮ್ಮ ಅಕ್ಕಪಕ್ಕ ನಾವೇ ಅನುಭವಿಸ್ತಾ ಇದ್ದೀವಿ ಇಂಥ ಸಮಸ್ಯೆಗಳನ್ನು. ಇಂದಿಗೂ ನಮ್ಮ ದೇಶದ ಅದೆಷ್ಟೋ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಜನಸಾಮಾನ್ಯರು ಪ್ರತಿದಿನ ಸಾಕಷ್ಟು ಕಷ್ಟ ನೋವು ಅನುಭವಿಸುತ್ತಿದ್ದಾರೆ. ಕುಡಿಯುವುದಕ್ಕೆ ನೀರಿನ ಸಮಸ್ಯೆ, ರಸ್ತೆ, ಚರಂಡಿ, ಬೀದಿ ದೀಪಗಳು, ಬಡವರಿಗೆ ಇರೋದಕ್ಕೆ ಸೂರು, ಆರೋಗ್ಯದ ಸಮಸ್ಯೆ, ಆಸ್ಪತ್ರೆಗಳು ಇದ್ದರೂ ವೈದ್ಯರು ಸರಿಯಾದ ಸಮಯಕ್ಕೆ ಬರದೇ ಇರೋದು, ಶಾಲೆಗಳಿದ್ದರೂ ಮಕ್ಕಳು ಶಾಲೆಗೆ ಹೋಗದೇ ಇರೋದು, ಶಿಕ್ಷಣದ ಬಗ್ಗೆ ಜನಜಾಗೃತಿ ಮೂಡಿಸದೇ ಇರೋದು, ಸರಿಯಾದ ಸಮಯಕ್ಕೆ ಶಿಕ್ಷಕರು ಶಾಲೆಗೆ ಹೋಗದೇ ಇರೋದು, ಹೀಗೆ ಹತ್ತು ಹಲವು ಸಮಸ್ಯೆಗಳು ಇಂದಿಗೂ ನಮ್ಮ ಭಾರತ ದೇಶದೊಳಗೆ ಅದೆಷ್ಟೋ ಜನ ಅನುಭವಿಸುತ್ತಿದ್ದಾರೆ ಸ್ನೇಹಿತರೆ. ಸರ್ಕಾರ ಇಂಥ ದೊಡ್ಡ ದೊಡ್ಡ ಸಮಸ್ಯೆಗಳ ಬಗ್ಗೆ ಅದೆಷ್ಟೋ ಕಾನೂನುಗಳನ್ನು ನಿರ್ಮಿಸ್ತಾ ಇದೆ ಹಾಗೂ ಸಮಸ್ಯೆನ ಬಗೆಹರಿಸೋದಕ್ಕೆ ಪರಿಹಾರ ಸರ್ಕಾರ ನೀಡುತ್ತಾನೇ ಇದೆ. ಆದರೆ ಅಧಿಕಾರಿಗಳು ಮಾತ್ರ ಆ ಪರಿಹಾರದ ಹಣ ತಮ್ಮ ಸ್ವಂತ ಬಳಕೆಗಾಗಿ ಉಪಯೋಗಿಸಿಕೊಳ್ಳುತ್ತಿದ್ದಾರೆ. ಹಾಗೆ ಯೋಚನೆ ಮಾಡಿ ನೋಡಿದರೆ ಇಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣ ಮೂಲ ಕೆಲವೊಂದು ಸಲ ನಾವೇ ಇದ್ದೀವಿ ಏನೋ ಅಂತ ಅನಿಸುತ್ತೆ ಸ್ನೇಹಿತರೆ. ಅದು ಹೇಗೆ ಅಂದರೆ, ಚುನಾವಣೆ ಸಂದರ್ಭದಲ್ಲಿ ಯೋಗ್ಯ ನಾಯಕನನ್ನು ಆಯ್ಕೆ ಮಾಡುವ ಬದಲು ಜಾತಿ ಧರ್ಮದ ಆಧಾರದ ಮೇಲೆ ಹಾಗೂ ಹೆಂಡ, ಹಣ, ವಸ್ತುವಿನ ಆಸೆಗೆ ನಮ್ಮಲ್ಲಿ ಅದೆಷ್ಟೋ ಜನ ತಮ್ಮ ಮತಗಳನ್ನು ಮಾರಿಕೊಳ್ಳುತ್ತಿದ್ದಾರೆ. ಜನಸಾಮಾನ್ಯರಿಗೂ ಅಧಿಕಾರದ ಹಕ್ಕು ಚಲಾಯಿಸುವುದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯೋಗ್ಯ ನಾಯಕನನ್ನು ಆಯ್ಕೆ ಮಾಡುವಂತಹ ಜವಾಬ್ದಾರಿಯ ಹಕ್ಕು ನಮ್ಮೆಲ್ಲರಿಗೂ ನೀಡಿದ್ದಾರೆ. ಆದರೆ ಕೆಲವರು ನಮ್ಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮತಗಳನ್ನು ಮಾರಿಕೊಳ್ಳುತ್ತಿದ್ದಾರೆ. ತುಂಬಾ ಬೇಜಾರು, ದುಃಖ ಆಗುತ್ತೆ ಸ್ನೇಹಿತರೆ. ಎಂಥ ಪರಿಸ್ಥಿತಿ ಬಂದು ಬಿಟ್ಟಿದೆ ನೋಡಿ. ಜನರಿಗೆ ಸ್ವಲ್ಪನಾದರೂ ಸ್ವಾಭಿಮಾನವಿಲ್ಲ. ಸ್ವಾಭಿಮಾನನ ಕೊಂದು ಸಿದ್ಧಾಂತದ ವಿರುದ್ಧ ಬದುಕುತ್ತಿದ್ದಾರೆ. ಎಲ್ಲಿಯವರೆಗೆ ಜನ ಒಗ್ಗಟ್ಟಿನಿಂದ ಭ್ರಷ್ಟಾಚಾರದ ವಿರುದ್ಧವಾಗಲಿ ಅಥವಾ ಇನ್ನಿತರ ದೊಡ್ಡ ದೊಡ್ಡ ಸಮಸ್ಯೆಗಳ ವಿರುದ್ಧವಾಗಲಿ ನಿತ್ಯ ನಿರಂತರ ಹೋರಾಟ ಮಾಡಲ್ವೋ ಅಲ್ಲಿಯವರೆಗೆ ದೇಶದೊಳಗಿನ ನಿರುದ್ಯೋಗ, ಬಡತನ, ಭ್ರಷ್ಟಾಚಾರ, ಅತ್ಯಾಚಾರ ಇಂಥ ದೊಡ್ಡ ದೊಡ್ಡ ಪ್ರಮುಖ ಸಮಸ್ಯೆಗಳು ಅಂತ್ಯ ಕಾಣಲ್ಲ. ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ಇದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.